ಇದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಹಜನಾಳ್. ಈ ದೇವಸ್ಥಾನ ಜೀರ್ಣೋದ್ಧಾರಕ ಆಗಬೇಕಾಗಿದೆ. ಹೀಗಾಗಿ ಇವತ್ತು ನಮ್ಮದು ಎಲ್ಲ ಹಿರಿಯರು ರಮೇಶ್ ಸರ್ ಬಂದಿದ್ದಾರೆ, ಧರ್ಮಾಪುರ ಸರ್ ಬಂದಿದ್ದಾರೆ, ನಾವು ಬಂದಿದ್ದೀವಿ. ಭಾಳಷ್ಟು ವರ್ಷದಿಂದ ಈ ದೇವಸ್ಥಾನ ಏನಪ್ಪ ಅಂದ್ರೆ ಹಿಂದೆ ಬಿದ್ದಿದೆ, ಜೀರ್ಣೋದ್ಧಾರ ಆಗ ಆಗಬೇಕಾಗಿದೆ. ಈಗ ಈಗಾಗಲೇ ದೇವಸ್ಥಾನ ಗರ್ಭಗುಡಿ ಬಂದಿದೆ, ಮ್ಯಾಗೆ ಶಿಖರ ಏರ್ಬೇಕಾಗಿದೆ.
ಕಾಲಕ್ಕೆ.
ಭಾಳಷ್ಟು ಹಿಂದೆ ಅಂದರೆ ಒಂದು ನಮ್ದೆಲ್ಲ ಅಜ್ಜರು ಹೇಳ್ತಾ ಇದ್ರು, ಮುಸ್ಲಿಂ ಆಳ್ವಿಕೆಯಲ್ಲಿ ದೇವಸ್ಥಾನ ಡ್ಯಾಮೇಜ್ ಮಾಡಿದ್ದಾರೆ. ಅವಾಗಿಂದ ಇಲ್ಲೆಲ್ಲ ಭಾಳಷ್ಟು ದೊಡ್ಡ ಜಾತ್ರೆ ಆಗ್ತಾಯಿತ್ತು ಮತ್ತು ಕಲ್ಲಿಂದೇ ಒಂದು ರಥ ಇತ್ತು ಮತ್ತು ಕಲ್ಲಿಂದ ಒಳ್ಳೆ ಮೂರ್ತಿಗಳಿದ್ದು.
ಈಗ ಏನದ ಮತ್ತೆ ಇಲ್ಲಿ ಕಲ್ಲಿನ ರಥ ಮೂರ್ತಿ ಅದಾವ ಇಲ್ಲ ಇಲ್ಲಿ?
ಈಗ ಸರ್ ಏನೂ ಇಲ್ಲ ರೀ,
ಹಾಂ, ಅವೆಲ್ಲ ಎಲ್ಲೋದು?
ಎಲ್ಲ ಅವಾಗೇ ನಾವಂತೂ ನೋಡಿಲ್ಲ, ನಾವು ಚಿಕ್ಕರಿಂದ ಅವಶೇಷಗಳು ಯಾವ ಸಿಕ್ಕಿಲ್ಲ.
ಅವಶೇಷಗಳು ಯಾವ ಸಿಕ್ಕಿಲ್ಲ. ಹಾಂ
ನಮ್ದೆಲ್ಲ ಹಿರಿಯರು ಏನಂದ್ರೆ ಒಂದು ಸಣ್ಣ ಒಂದೆರಡು ಮೂರು ಮೂರ್ತಿಗಳು ಅದಾವ, ಅದಕ್ಕೆ ಪೂಜೆ ಮಾಡ್ತಾರೆ, ನಾವು ಅದಕ್ಕೆ ಪೂಜೆ ಮಾಡ್ತೀವಿ.
ಹಾಂ ಹಾಂ ಹ್ಞೂ
ಈಗ ಏನಂದ್ರೆ ಈಗ ಇಲ್ಲಿಂದ ತನಕ ಬಂದದ್ದು ದೇವಸ್ಥಾನ.
ಹಾಂ ಹಾಂ
ಇದಕ್ಕೆಲ್ಲ ಸಾರ್ವಜನಿಕರು ನಮ್ಮದು ವೀರಭದ್ರೇಶ್ವರ ದೇವಸ್ಥಾನ ಭಕ್ತ ಕಮಿಟಿ ಹಜನಾಳ್ ಮತ್ತು ಎಲ್ಲ ಭಕ್ತರು ಏನಪ್ಪ ಅಂದ್ರೆ ಈ ದೇವಸ್ಥಾನಕ್ಕೆ ಯಾರ ಎಲ್ಲರೂ ತಮಗೆ ಕೈಲಾದಷ್ಟು ಸಹಾಯ ಮಾಡಿ ದೇವಸ್ಥಾನಕ್ಕೆ ಏನಂದ್ರು ಡೆವಲಪ್ಮೆಂಟ್ ಕೈ ಜೋಡಿಸ್ಬೇಕಾಗಿ ವಿನಂತಿ.
ಹಾಂ ಹಾಂ ಈ ವೀರಭದ್ರೇಶ್ವರ ಮಂದಿರ ಕೆಳಗೆ ಎಷ್ಟು ಜಮೀನು ಭೂಮಿ ಜಾಗ ಏನ್ರ ಅದ?
ಇದಕ್ಕೆ ಏನೂ ಇಲ್ಲ ಸರ್. ಆ್ಯಕ್ಚುಲಿ ಇದು ಏನದ ಅಂದ್ರೆ ಹಿಂದೆ ನಮ್ದು ಮಾಜಿ ಸಚಿವರು ದಿವಂಗತ ನಾಮಾರ್ಪಳ್ಳಿ ಅವ್ರ ಪೀರಿಯಡ್ದಾಗ ಇವೆಲ್ಲ ಗೋಮಾಳಿದ್ದು.
ಹ್ಞೂ
ಅವ್ರ ಪೀರಿಯಡ್ದಾಗ ಇದು ಏನಂದ್ರೆ ಫಾರೆಸ್ಟ್ ಅಂತ ಮಾಡಿದ್ದಾರೆ.
ಹ್ಞೂ
ಆ್ಯಕ್ಚುಲಿ ಊರ್ದಾಗ ಒಂದು ಸಂಘ ಮಾಡಿ ಆ ಸಂಘದವರೆಲ್ಲ ಸಿಗ್ನೇಚರ್ ತಗೊಂಡು ಇದಕ್ಕೆ ಗೋಮಾಳಿಂದ ಕನ್ವರ್ಟ್ ಮಾಡಿದ್ದಾರೆ.
ಹ್ಞೂ
ನಮ್ಮ ದೇವಸ್ಥಾನಕ್ಕೂ ಜಾಗ ಬಿಟ್ಟಿಲ್ಲ ಅವರು.
ಹ್ಞೂ
ಈಗ ದೇವಸ್ಥಾನ ನಾವೆಲ್ಲ ಭಕ್ತರು ಎಲ್ಲ ಭಾಳಷ್ಟು ಇದು ಮಾಡಿ ನಾವು ದೇವಸ್ಥಾನ ಹಂಗೆ ಉಳಿಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ರಸ್ತೆನೂ ಇಲ್ಲ. ನಾವು ರಿಕ್ವೆಸ್ಟ್ ಮಾಡಿ ಪಂಚಾಯತ್ ಅವರಿಗೆ ಹೇಳಿ ಪಂಚಾಯತಿಂದ ಇದು ರಸ್ತೆನೂ ಆಗಿದೆ, ಕಚ್ಚಾ ರಸ್ತೆ ಆಗಿದೆ.
ಹ್ಞೂ
ಈಗ ನಮ್ದು ಮೂರ್ತಿ ಬಂದು ನೀವು ತಾವು ನೋಡ್ಬೋದು, ಮೂರ್ತಿ ಇಲ್ಲಿದೆ.
ಹ್ಞೂ
ಈ ಕಡೆ ಸದ್ಯ ಶಿಫ್ಟ್ ಮಾಡಲಾಗಿದೆ.
ಇದು ಮೂರ್ತಿ ಸದ್ಯ ಈಗ
ಈಗಿರೋದು ನಮ್ದು ಯಾವ ಥರ ಚಾಂಗ್ಲ ದೇವಸ್ಥಾನ ಇದೆಯಲ್ಲ, ಅದು ದೊಡ್ಡ ಪ್ರಮಾಣದಲ್ಲಿ ಚಿಕ್ಕ ಪ್ರಮಾಣದ ಇದೆ ಸರ್.
ಹಾಂ.
ಇದು ಹಜನಾಳ ಗ್ರಾಮದ ವೀರಭದ್ರೇಶ್ವರ ನೂತನವಾದಂತಹ ವೀರಭದ್ರೇಶ್ವರ ದೇವಸ್ಥಾನವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಗರ್ಭಗುಡಿ ಅಂತೇಳಿ ಮಾಡ್ಕೊಂಡು ನಿಂತಿಸಿದ್ರೆ ಬಹಳ ದಿವಸದ ಕೆಲಸ ನಡೆದಿದೆ, ಅದು ಅಲ್ಲಿಗೆ ಸ್ಥಗಿತ ಆಗಿದೆ. ಇದು ಮೂಲ ಬಂದು ಒಂದು ಕಾಲದಲ್ಲಿ ಇಲ್ಲಿ ವೀರಭದ್ರೇಶ್ವರ ದಿವ್ಯವಾದಂತಹ ತೀರ್ಥಕ್ಷೇತ್ರವಾಗಿತ್ತು, ಉದ್ಭವ ಲಿಂಗವಿತ್ತು ಇಲ್ಲಿ. ಆದ್ರೆ ಕೆಲವೊಂದು ಆಳ್ವಿಕೆಯಲ್ಲಿ ಮುಸ್ಲಿಮರ ಆಳ್ವಿಕೆ ಬಂತು ಹದಿಮೂರು ನೂರ ಇಪ್ಪತ್ತೊಂದರಿಂದ ಖಿಲ್ಜಿ ಮನೆತನದವ್ರು ಬಂದ್ರು, ಅವರಿಂದ ಇಲ್ಲಿ ಮುಸ್ಲಿಂ ಆಳ್ವಿಕೆ ಶುರುವಾಯ್ತು ಬೀದರ್ ಜಿಲ್ಲೆಯಲ್ಲಿ. ಅದರ ನಂತರ ಎಲ್ಲಿ ತನಕ ಬಂತಂದ್ರೆ ದೇಶ ಸ್ವಾತಂತ್ರ್ಯ ಆಗೋವರೆಗೂ ಈ ಭಾಗದಲ್ಲಿ ಮುಸ್ಲಿಂ ಆಳ್ವಿಕೆ ಇತ್ತು. ಬೇರೆ ಬೇರೆ ಮನೆತನಗಳು ಆಳಿದ್ರು. ಆ ಬೇರೆ ಆ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಬಹಳಷ್ಟು ದೇವಾಲಯಗಳನ್ನು ನಾಶ ಆಗಿದ್ದಾವೆ. ಆ ಇಲ್ಲಿ ಎಷ್ಟು ದಿವ್ಯವಾದಂತಹ ವೀರಭದ್ರೇಶ್ವರ ಗುಡಿ ಇತ್ತು ಅನ್ನೋದಕ್ಕೆ ವಡಗೈದಲ್ಲಿ ಒಂದು ವೀರಭದ್ರೇಶ್ವರ ಗುಡಿ ಇದೆ, ಜೋಜನಾದಲ್ಲಿ ಒಂದು ಶಿವನ ಗುಡಿ ಇತ್ತು. ಶಿವನ ಗುಡಿ ಕಳಸದ ಹ್ಮ್ ಕಳಸದ ನೆರಳೇನಂದ್ರಪ್ಪ ವೀರಭದ್ರೇಶ್ವರ ದೇವಸ್ಥಾನ ಬೀಳ್ತಿತ್ತು ಅಂತಕ್ಕಂಥ ಅಲ್ಲಿ ನಾನು ಒಂದ್ಸರಿ ಭೇಟಿ ಕೊಟ್ಟಾಗ ಕೆಲವೊಂದು ಅವಶೇಷಗಳು ಸಿಕ್ಕಿದಾವ ಅಲ್ಲಿ.
ಶಿವಣಿ
ಇದರಲ್ಲಿ ಎಲ್ಲಿ ಅಂದ್ರೆ ಜೋಜನಾದಲ್ಲಿ ಸಿಕ್ಕಿದಾವೆ. ಅದು ವಡಗದಲ್ಲಿ ಒಂದು ವೀರಭದ್ರೇಶ್ವರ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ಹಜನಾಳದಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಇದೆ ಅಂತಂದ್ರೆ ನಂಗೆ ಗಣಪತಿಯವ್ರಿಂದ ತಿಳಿದು ಬಂತು. ಅಂದಾಗ ಇಲ್ಲಿಯೂ ಸಹ ನಾ ಒಂದು ವೀರಭದ್ರೇಶ್ವರ ದೇವಸ್ಥಾನವನ್ನ ಅವಶೇಷಗಳು ಇಲ್ದಂಗೆ ಮಾಡಿದಾರಲ್ಲ ಅಂತ ಗೊತ್ತಾಯ್ತು. ಆದ್ರೆ ಆ ದೇವ್ರ ಶಕ್ತಿ ಎಷ್ಟು ಮಹಿಮೆ ಇರ್ತಂದ್ರೆ ಕಾಲಗರ್ಭದಲ್ಲಿ ಮತ್ತೆ ಅದೇ ಜಾಗದಾಗ ಆ ದೇವರು ಉತ್ಪತ್ತಿ ಆಗ್ತಾರೆ, ಅದನ್ನ ಮೆರವಣಿಗೆ ಆಗುತ್ತೆ. ಈಗ ಆ ಸಂದರ್ಭ ಬಂದಿದೆ ಅಂತ ಅನಿಸ್ತಾ ಇದೆ ವೀರಭದ್ರೇಶ್ವರ ಸ್ವಾಮಿ ಮತ್ತೆ ಇಲ್ಲಿ ಬಂದು ಕುಂತು ಒಂದು ದಿವ್ಯವಾದ ಕ್ಷೇ ತೀರ್ಥಕ್ಷೇತ್ರ ಹಾಗೆ ಆಗ್ತದೆ. ಈ ಹಜನಾದಲ್ಲಿ ವೀರಭದ್ರೇಶ್ವರರ ಮೆರವಣಿಗೆ ಆಗ್ತದೆ. ಮೊದ್ಲಂಗ ಅಗ್ಗಿ ಆಗ್ತಿತ್ತು, ಜಾತ್ರೆ ಆಗ್ತಿತ್ತು, ರಥ ಆಗ್ತಿತ್ತು. ಮತ್ತೆ ಈ ಹಜನಾದಲ್ಲಿ ಆ ದಿನಗಳು ಬರುತ್ತವೆ ಅಂತಕ್ಕಂಥ ಮಾತನ್ನು ಹಂಗೆ ನೋಡಿದ್ರೆ ನಮ್ಮಲ್ಲಿ ಇನ್ನ ಪುರಾತನ ಶಿವಣಿ ಮತ್ತು ದೇವಣಿ ಅಂತದ. ಇವತ್ತು ಶಿವಣಿ ಕರ್ನಾಟಕದಲ್ಲಿ ಉಳಿದಿದೆ, ದೇವಣಿ ಮಹಾರಾಷ್ಟ್ರಕ್ಕೆ ಹೋಗಿದೆ. ಅಲ್ಲಿ ಶಿವಾಲಯಗಳಿದ್ದು ಅದ್ಭುತವಾದಂಥದ್ದು. ಇವತ್ತು ಶಿವಣಿಯಲ್ಲಿ ದೇವಾಲಯ ಇದೆ. ಹಾಗೆ ಒಂದು ಇಪ್ಪತ್ತು ವರ್ಷದಿಂದ ಒಬ್ಬರು ಮನೆ ಕಟ್ಟಕ್ಕೆ ಹೋದ್ರೆ ಅಲ್ಲಿ ಪಾಯದಲ್ಲಿ ಶಿವನ ದೇವಸ್ಥಾನ ಸಿಕ್ಕಿದೆ ದೇವಣಿಯಲ್ಲಿ. ಅದು ಈಗ ದೊಡ್ಡ ದೇವಸ್ಥಾನ, ನದಿ ದೇವಣಿ ನದಿ ಏನಿದೆ ನದಿ ಪಕ್ಕದಲ್ಲಿ ಶಿವನ ದೇವಾಲಯನ ದೇವಣಿಯನ್ನು ಮಾಡಿದ್ದಾರೆ. ಹಾಗೆ ದೇವ ಶಿವ ಶಿವಣಿಯಲ್ಲಿ ಒಂದು ದೊಡ್ಡ ಅದ್ಭುತವಾದಂಥ ದೇವಾಲಯ ಇದೆ. ಬೀದರ್ದಲ್ಲಿ ವಿಧೂರ ನಗರ ಅಂತ ಏನಿತ್ತು, ಇಲ್ಲಿ ನೋಡಿ ವಿಧೂರ ನಗರ ಒಂದು ಕಾಲಕ್ಕಿದ್ರೆ ದಮಯಂತಿ ಹುಟ್ಟಿದ್ದು ಬೀದರ್ ಜಿಲ್ಲೆಯಲ್ಲಿ.
ನಳ ದಮಯಂತಿ.
ದಮ್ ನಮಳ ನಳ ದಮಯಂತಿ ಇವತ್ತು ನಾವು ದೊಡ್ಡ ಜಗತ್ತಿನಲ್ಲಿ ಮೊದಲನೇ ಪ್ರೇಮಿಗಳು ಯಾರು ಅಂತಂದ್ರೆ ನಳ ದಮಯಂತಿ. ದಮಯಂತಿ ಇತಿಹಾಸ ಯಾರು? ಬೀದರ್ ನಗರದ್ದು ಮಗಳು ದಮಯಂತಿ. ಮತ್ತೆ ನಳ ಎಲ್ಲಿಂದ ಮಧ್ಯಪ್ರದೇಶದ ಅರಸ, ಅವರು ರಾಮನ ವಂಶಸ್ಥರು ಬರ್ತಾರ, ಕಥೆಗಳು ಬರ್ತವೆ. ಅಂದ್ರೆ ಇಷ್ಟು ಪುರಾತನವಾದಂತಹ ಬೀದರ್ ನಗರದ ಇತಿಹಾಸವಿದೆ. ಇಲ್ಲಿ ದೊಡ್ಡ ದೊಡ್ಡವರು ಆಗಿ ಹೋಗಿದ್ದಾರೆ. ನಾವು ಏನಂತೀವಿ, ಬಹಳಷ್ಟು ಜನ ಯುವಕರು ಕೇಳ್ರಿ, ಪ್ರೇಮಿಗಳು ಯಾರಂದ್ರೆ ರೋಮಿಯೋ ಜೂಲಿಯಟ್, ಸೋನಿಮಾ ಅಂತೀವಿ. ಆದರೆ ಕಾಲಾನುಕಾಲ ಗರ್ಭದಲ್ಲಿ ಲಕ್ಷ ಲಕ್ಷ ಇತಿಹಾಸದ ವರ್ಷದಿಂದ ದೊಡ್ಡ ಪ್ರೇಮಿ ನಮ್ಮ ಬೀದರ್ ನೆಲದ ಮಗಳು ನಳನಿಗಾಗಿ ಯಾವ ರೀತಿ ಪರಿತಪಿಸಿಳು ಅಂತಕ್ಕಂಥ ಉದಾಹರಣೆಯನ್ನ ಮಹಾಭಾರತದ ಏಳನೇ ಎಂಟನೇ ಅಧ್ಯಾಯದಲ್ಲಿ ನಳ ದಮಯಂತಿ ಕಥೆಗಳನ್ನು ನಮಗೆ ಸಿಗ್ತವೆ ಬಂಧುಗಳೇ. ಹಾಗೆ ವೀರಭದ್ರೇಶ್ವರ ದೇವಸ್ಥಾನವು ಸಹಿತ ಇಲ್ಲಿ ಇತ್ತು ನೋಡಿ. ಈಗ ತಾನಾಗೆ ಆ ಜಾಗದಲ್ಲಿ ಮತ್ತೆ ವೀರಭದ್ರೇಶ್ವರ ದೇವಸ್ಥಾನ ಆಗ್ತಾ ಇದೆ. ಯಾರು ಮಾಡ್ಬೇಕಂತಲ್ಲ, ದೇವ್ರ ಮಹಿಮೆ ಹೆಂಗಿರ್ತದಂದ್ರೆ ಒಂದು ಕಾಲಕ್ಕೆ ಯಾರೇ ಏನೇ ಮಾಡಿದ್ರು ಸಹಿತ ಮತ್ತೆ ಅದೇ ಜಾಗದಲ್ಲಿ ಆ ದೇವರು ಬಂದು ಕೂಡ್ತಾರೆ. ಇದು ವೀರಭದ್ರೇಶ್ವರ ದೇವರ ಶಕ್ತಿ. ವೀರಭದ್ರೇಶ್ವರ ಅಂದ್ರೆ ಬೇರೆ ಯಾರಲ್ಲ, ಶಿವನ ಪ್ರತಿರೂಪವೇ ವೀರಭದ್ರೇಶ್ವರರು. ನಾವು ಯಾರೋ ಏನ್ ತಿಳ್ಕೊತೀವಿ ಅಂದ್ರೆ ವೀರಭದ್ರೇಶ್ವರ ಅಂದ್ರೆ ಅಲ್ಲ, ಶಿವನ ಇನ್ನೊಂದು ರೂಪವೇ ವೀರಭದ್ರೇಶ್ವರರು. ಹಂಗಾಗಿ ವೀರಭದ್ರೇಶ್ವರರ ಉತ್ಖನನ ಮತ್ತೆ ಈಗ ಈ ದಿವ್ಯ ಕ್ಷೇತ್ರದಲ್ಲಿ ಆಗದಿದೆ, ಆಗುತ್ತೆ ಅಂತಂತ ಮಾತನ್ನು ಹೇಳುತ್ತಾ ಆ ಪವಿತ್ರವಾದ ತೀರ್ಥಕ್ಷೇತ್ರಕ್ಕೆ ವೀರಭದ್ರೇಶ್ವರ ಇವತ್ತು ನಮ್ಮನ್ನು ಕರೆಸ್ಕೊಂಡು ತಮ್ಮ ದರ್ಶನವನ್ನು ಇಟ್ಟಿದ್ದಾರೆ. ನೋಡ್ರಿ, ಇದು ನಾವು ಬರ್ಬೇಕಂದ್ರೆ ಬರೋದಿಲ್ಲ. ಈ ಮುಂಚೆ ಹದಿನಾರು ಸುಮಾರು ಸರಿ ಬಂದು ಹೋಗಿದ್ದೀನಿ, ಆದ್ರೆ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಇತ್ತು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಮ್ಮನೆ ದೇವರು ರಾಯಚೋಟಿ ವೀರಭದ್ರರು. ಹೀಗಾಗಿ ರಾಯಚೋಟಿಯಿಂದ ನಮ್ಮ ಮನೆ ದೇವರು ಅಲ್ಲಿ ಮೂಲ ಸ್ಥಾನ ವೀರಭದ್ರರದು. ಆದ್ರೆ ವೀರಭದ್ರ ಹುಟ್ಟಿದಲ್ಲಿ ಉತ್ತರಾಖಂಡದ ಕನಕಲ್ನಲ್ಲಿ. ನೋಡ್ರಿ, ವೀರಭದ್ರೇಶ್ವರ ಜನಿಸಿದ್ದು ಉತ್ತರಾಖಂಡನ ಕನಕಲ್ನಲ್ಲಿ. ಮುಂದೆ ಅವ್ರದ್ದು ಒಂದು ದೊಡ್ಡ ಪರಂಪರೆ ಇದೆ. ಶಿವ ತತ್ವವನ್ನು ಬಿತ್ತುತ್ತಾ ಅವರು ದಕ್ಷಿಣಕ್ಕೆ ಬಂದ್ರು, ಕೊನೆಗೆ ಅವರು ರಾಯಚೋಟಿಯಲ್ಲಿ ಉಳ್ಕೋತಾರೆ. ಅದು ಅವ್ರ ದಿವ್ಯ ಕ್ಷೇತ್ರವಾಯ್ತು. ಈಗ ಬಸವಣ್ಣವ್ರ ವಚನದಾಗ ಸಹಿತ ಬಸವಣ್ಣವರು, ಅಂಬಿಗರ ಚೌಡಯ್ಯನವರು, ಹರಳಯ್ಯನವರು, ಅಲ್ಲಂ ಪ್ರಭುಗಳು, ಅಕ್ಕ ಮಾದೇವಿ ಸಹಿತ ರಾಯಚೋಟಿ ಬಗ್ಗೆ ವಚನಗಳು ಬರೆದಿದ್ದಾರೆ, ವೀರಭದ್ರೇಶ್ವರ ಬಗ್ಗೆ ವಚನಗಳು ಬರೆದಿದ್ದಾರೆ. ಅಂತ ಒಂದು ದಿವ್ಯವಾದ ಶಕ್ತಿ ವೀರಭದ್ರೇಶ್ವರ ದೇವರು, ಅವರು ಶಿವನ ಪ್ರತಿರೂಪ ಆದರೆ. ಮತ್ತೆ ಈಗ ಹಜನಾಳದಲ್ಲಿ ಆ ಪುನರುತ್ಥಾನ ಕೆಲಸ ಆಗ್ಬೇಕಾಗಿದೆ. ಅದು ಬಹುಶಃ ವೀರಭದ್ರ ಸ್ವಾಮಿ ದೇವರು ಹೆಂಗ್ ಯಾವ ರೂಪದಲ್ಲಿ ಮಾಡಿಸ್ಕೋತಾರೋ ಗೊತ್ತಿಲ್ಲ, ನಾವೆಲ್ಲ ನಿಮಿತ್ತ ಮಾತ್ರ ಆಗ್ತೀವಿ ಅಂತಕ್ಕಂಥ ಮಾತನ್ನು ನೆನ್ಪಿಟ್ಕೊಂಡು ಆ ಕ್ಷೇತ್ರವನ್ನ ನಾನು ರಮೇಶ್ ಬಿರಾದರ್ ಮತ್ತೆ ಗಣಪತಿ ಶಂಕರ್, ನಾನು ರಮೇಶ್ ಬಿರಾದರ್ ಗಣ ಗಣಪತಿ ಶಂಕರಪ್ಪನವ್ರ ಜೊತೆ ಹಜನಾದವರು ಇವರು ಮೂಲ. ಇವರು ಕೃಪೆಯಿಂದ ನಮಗೆ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಇತ್ತು ಅಂತ ಗೊತ್ತಾಗಿದ್ರಿಂದ ಇವತ್ತು ನಾವು ನಾಕ್ಷಡಿ ದೇವರಂಪುರ ಜೊತೆಗೆ ಈ ಕ್ಷೇ ದಿವ್ಯ ಕ್ಷೇತ್ರಕ್ಕೆ ಸ್ವತಃ ವೀರಭದ್ರೇಶ್ವರ ನಮ್ಮನ್ನು ಕರೆಸ್ಕೊಂಡು ದರ್ಶನ ಕೊಟ್ಟಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಈ ಮುಂಚೆ ಭಾಳ ಸರಿ ಬಂದಿದೆ, ನಂಗೆ ಇಲ್ಲಿ ದೇವಸ್ಥಾನ ಇದೆ ಅನ್ನೋದು ಗೊತ್ತಿರಲಿಲ್ಲ. ಗೊತ್ತ.